ಇನ್ನು ದೆಹಲಿಯ ಕೃತ್ಯದ ಶಂಕಿತ ವ್ಯಕ್ತಿಯ ಫೋಟೋ ಈಗ ರಿಲೀಸ್ ಆಗಿರುವಂತದ್ದು. ಸಿಸಿಟಿವಿ ಫೋಟೋಗಳು ಈಗ ಲಭ್ಯವಾಗಿದೆ. ಒಮರ್ ಮೊಹಮ್ಮದ್ ಎಂಬಾತ ಶಂಕಿತ ದಾಳಿಕೋರ ಅಂತ ತಿಳಿದು ಬಂದಿದೆ. ದೆಹಲಿಯಲ್ಲಿ ನಿನ್ನೆ ನಡೆದಂತಹ ವಿಧ್ವಂಸಕ ಕೃತ್ಯಕ್ಕೆ ಸಂಬಂಧಿಸಿದಂತೆ ಓರ್ವ ಶಂಕಿತನ ಫೋಟೋ ಈಗ ರಿಲೀಸ್ ಆಗಿರುವಂತದ್ದು. ಶಂಕಿತ ವ್ಯಕ್ತಿ ಆತ್ಮಾಹುತಿ ದಾಳಿಕೋರ ಎನ್ನಲಾಗ್ತಾ ಇದೆ. ಡಾಕ್ಟರ್ ಉಮರ್ ಮೊಹಮ್ಮದ್ ವಿಧ್ವಂಸಕ ಕೃತ್ಯದ ಶಂಕಿತ ವ್ಯಕ್ತಿ ಎನ್ನಲಾಗ್ತಾ ಇದೆ. ಸದ್ಯ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಸ್ಫೋಟಗೊಂಡಂತಹ ಕಾರಿನ ಮಾಲೀಕ ಈತ ಅಂತ ಈಗ ತಿಳಿದು ಬಂದಿದೆ. i20 ಕಾರಿನ ಮಾಲೀಕ ಈತ ಅಂತ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ. ಪೊಲೀಸರು ತನಿಖೆ ಏನು ಪತ್ತೆ ಹಚ್ತಾ ಇದ್ರು, ಈ ಒಂದು ತನಿಖೆಯನ್ನ ನಡೆಸ್ತಾ ಇದ್ರು. ಈ ವೇಳೆ ಈಗ ಕಾರಿನ ಮಾಲೀಕ ಈತ ಅಂತ ತಿಳಿದು ಬಂದಿದೆ. ಇನ್ನು ಉಮರ್ ಮೊಹಮ್ಮದ್ ಆತ್ಮಾಹುತಿ ದಾಳಿಕೋರನಾಗಿ ಬಂದು ಕೃತ್ಯವನ್ನ ನಡೆಸಿದ್ದಾನೆ ಎಂದು ಶಂಕೆ ವ್ಯಕ್ತವಾಗ್ತಾ ಇದೆ. ಸದ್ಯ ಈತನ ಫೋಟೋವನ್ನ ತನಿಖಾ ಅಧಿಕಾರಿಗಳು ರಿಲೀಸ್ ಮಾಡಿದ್ದಾರೆ. ಕೃತ್ಯಕ್ಕೂ ಮೊದಲು ಈತ i20 ಕಾರ್ನಲ್ಲಿ ಇರುವಂತಹ ಕೆಲವು ಸಿಸಿಟಿವಿ ದೃಶ್ಯಗಳು ಕೂಡ ಈಗ ಲಭ್ಯವಾಗ್ತಾ ಇರುವಂತದ್ದು. ಆ ಒಂದು ಕಾರ್ನಲ್ಲಿ ಬಂದು ಈತ ಸ್ಫೋಟವನ್ನ ಮಾಡಿದ್ದಾನೆ ಎಂಬ ಶಂಕೆ ವ್ಯಕ್ತವಾಗ್ತಾ ಇದೆ. ಇನ್ನು ಈತನ ಮೂಲವನ್ನ ಹುಡುಕ್ತಾ ಇದ್ದಾರೆ ಪೊಲೀಸರು. ಆದ್ರೆ ಈತನನ್ನ ಸದ್ಯಕ್ಕೆ ಈಗ ಬಂಧನಕ್ಕೆ ಒಳಪಡಿಸಲಾಗಿದೆ.